ನಮಸ್ಕಾರ ಎಲ್ಲ ಹತ್ರ ಫಾರ್ಮರ್ಸ್ ಕಿಂಗ್ ಯೂಟ್ಯೂಬ್ ಚಾನಲ್ ಸ್ವಾಗತ ನಾನು ನಿಮ್ಮ ಪವನ್ ಇವತ್ತು ಕೋಲಾರ ಮಾರ್ಕೆಟ್ ನಲ್ಲಿ ಟೊಮೊಟೊ ಬೆಲೆ ಏನೋ ಇದೆ ನೋಡೋಮನಿ ನಾವು ಹಾಕೋ ರೇಟಿಗಳು ಕೇನೇನ್ ಮಂಡಿ ರೇಟಿಗೆ ಮಾತಾಡ್ಕೋದು ಈ ವಿಡಿಯೋ ಎಲ್ಲ ಲ್ಯಾಂಗ್ವೇಜ್ ಎಲ್ಲ ಬರುತ್ತೆ ಈ ಗೆ ಮೆಸೇಜ್ ಮಾಡಿ ವಾಟ್ಸಪ್ ಗ್ರೂಪ್ ಲಿಂಕ್ ಬರುತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿರಿ ಪ್ರತಿದಿನ ಅಪ್ಡೇಟ್ ಕೊಡ್ತಾ ಇರ್ತೀವಿ ಮನಿ ಕೋಲಾರ ಟೊಮೊಟೊ ಮಾರ್ಕೆಟ್ ಇವತ್ತಿನ ಬೆಲೆಗೆ ನೆನ್ನೆಗಿಂತ ಟೊಮೊಟೊ ಬೆಲೆ ಸ್ವಲ್ಪ ಏರುಪೇರಾಗಿದೆ ಆಗಿದೆ ನಾಳೆ ಟೊಮಾಟೊ ಹದಿನೈದು ಕೆಜಿ ಬಕ್ಸು ಕೇನ ಮಂಡಿಯಲ್ಲಿ ತಡ್ಕೋ ಟಮೊಟೊ ಮುಂಚೆ ಅದು ಹದಿನೈದು ಕೆಜಿ ಬಾಕ್ಸು ಎಂಬತ್ತು ರೂಪಾಯಿನ ನೂರ ಐವತ್ತು ನೂರ ಎಂಬತ್ತು ರೂಪಾಯಿ ಅವ್ರ ಇದೆ ಸೆಕೆಂಡ್ ಕ್ವಾರ್ಟ್ ಅೀಡಿಯಂ ತೈಸ್ ಕ್ವಾಲ್ಟಿ ಅದು ವೀಡಿಯೋ ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ನೂರ ಎಂಬತ್ತು ರೂಪಾಯಿಂದ ಇನ್ನೂರೈವತ್ತು ಮುನ್ನೂರು ರೂಪಾಯಿ ಅವ್ರ ಇದೆ ಫಸ್ಟ್ ಕ್ವಾರ್ಟ್ ಅಂಬ್ರೆ ಒಳ್ಳೆ ಶಾಂಪಿಗೆ ದಪ್ಪ ಮಾಲು ಟಾಪ್ ರೇಟು ಫಿನ್ ಕ್ವಾಲಿಟಿ ಅದು ಮುನ್ನೂರು ರೂಪಾಯಿಂದ ಮುನ್ನೂರ ಐವತ್ತು ರೂಪಾಯಿ ಟಾಪ್ ರೇಟಾಗಿದೆ ಅದು ಚೆಂಬರಿಯಪ್ಪ ಅಂತ ಮಲ್ಸಂದ್ರ ವಿಲೇಜು ನರಸಾಪುರ ಹಬ್ಳಿ ಕೋಲಾರ ತಾಲೂಕು ಇದು ಐವತ್ ಮೂರು ದಿವಸ ಆಗಿದೆ ಸರ್ ಇದು ಓಕೆ ಈ ತೋಟಕ್ಕೆ ನೀವು ವಿ ಗ್ರೋತ್ ಮತ್ತೆ ವೈರಸ್ಗೆ ಅಂಗಮರಿಗೆ ಯಾವ ರೀತಿ ನಿರ್ವಹಣೆ ತೋಟ ನಿರ್ವಹಣೆ ಯಾವ ರೀತಿ ಮಾಡ್ಕೊಂಡಿರೋ ಸರ್ ನಮ್ಮ ಮೇಲೆ ಎಂತೂ ಟಮಾಟನೇ ಆಗಲ್ಲ ಬೆಳೆಯಕ್ಕೆ ಆಗ್ತಾ ಇಲ್ಲ ಅದರಿಂದ ವೈರಿಗ ನಮ್ಮ ಮನೆ ಬೆಳೆನಲ್ಲೇ ಇದು ವರ್ ಉಣಿದ ಮೇಲೆ ಐದು ದಿವಸ ಡ್ರಂಚಿಂಗು ಮಾಡಿದೆ ಆಮೇಲೆ ವಾರಕ್ಕೆ ಹತ್ತು ದಿವಸ ಒಂದ್ಸರಿ ವೈರಿಗಾನ ಮಾಡ್ತಾ ಇದ್ದೀನಿ ಪ್ಲಾಂಟ್ ಇಲ್ಲ ಒಂದು ಒಂದ್ಸರಿ ಬಿಡ್ತಾ ಇದ್ದೀನಿ ತುಂಬ ಚೆನ್ನಾಗಿದೆ ಬೆಳೆ ಡ್ರಿಪ್ ಗೊಬ್ಬರ ಅನ್ನೋದು ಯಾವುದು ಬಿಟ್ಟಿಲ್ಲ ನಾನು ಟ್ರಿಪ್ ಗೊಬ್ಬರನೇ ಬಿಟ್ಟಿಲ್ಲ ಬೆಳೆ ತುಂಬ ಚೆನ್ನಾಗಿದೆ ರೋಗಕ್ಕೂ ತಡ್ದಿದೆ ಈ ಮಳೆಗಾಲದಲ್ಲಿ ತುಂಬ ಚೆನ್ನಾಗಿ ಬಂದಿದೆ ಬೆಳೆ ಎಲ್ಲ ಯೂಸ್ ಮಾಡುವುದು ವೈರಿ ಸೀಟ್ಸು ತರ್ಡ್ ಕ್ವಾರ್ಟರ್ಮ ಮಚ್ಚೆಗಳಿಗೆ ಅದು ಹದಿನೈದು ಕೆ ಜಿ ಬಾಕ್ಸು ಎಂಬತ್ತು ರೂಪಾಯಿಂದ ನೂರ ಐವತ್ತು ರೂಪಾಯಿ ಹೋಗಿದೆ ಸೆಕೆಂಡ್ ಕ್ವಾಟರ್ಮಟ ಮೀಡಿಯಮ್ ಸೈಸ್ ಕ್ವಾಲ್ಟಿ ಅದು ವೀಡಿಯೋ ಒಂದು ಲೈಕ್ ಮಾಡಿ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಆದಷ್ಟು ಈ ವಿಡಿಯೋ ರೈತರಿಗೆ ಶೇರ್ ಮಾಡಿ ನೂರೈವತ್ತು ರೂಪಾಯಿಂದ ಇನ್ನೂರೈವತ್ತು ರೂಪಾಯಿ ಹೋಗಿದೆ ಫಸ್ಟ್ ಕ್ವಾಟರ್ಮಟ ಒಳಗೆ ಶಾಂಬಾಗೆ ದಪ್ಪ ಮಾಲು ಟಾಪ್ ರೇಟಿವ್ ಫೈನ್ ಕ್ವಾಲ್ಟಿ ಅದು ಇನ್ನೂರೈವತ್ತು ರೂಪಾಯಿಂದ ಮುನ್ನೂರು ರೂಪಾಯಿ ಟಾಪ್ ರೇಟ್ ಆಗಿದೆ ಫೈನ್ ಕ್ವಾಲ್ಟಿ ಇದು ಕೊಲಾ ಟಮಟೊ ಮಾರ್ಕೆಟ್ ಇವತ್ತು ರೇಟ್ಗಳು ನಿಮಗೆ ಈ ವಿಡಿಯೋ ಯೂಸ್ಫುಲ್ ಪ್ಲೀಸ್ ಲೈಕ್ ಮಾಡಿ ಸಬ್ಸ್ಕ್ರೈಬ್ ಮಾಡಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಆದಷ್ಟು ಈ ವಿಡಿಯೋ ಇದ್ರೆ ಶೇರ್ ಮಾಡಿ ಇಲ್ಲಿ ಕೊಟ್ಟಿ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ವಾಟ್ಸ್ಆಪ್ ಗ್ರೂಪ್ ಲಿಂಕ್ ಮತ್ತೆ ಪ್ರತಿಯೊಬ್ಬರು ಜಾಯ್ನ್ ಆಗಿ ಫಾಲೋ ಮಾಡಿ ಸಪೋರ್ಟ್ ಮಾಡಿ ಜೈ ಜವಾನ್ ಜೈ ಕಿಸಾನ್ ನಾವು ಪ್ರತಿದಿನ ಹೂವು ಮತ್ತು ತರಕಾರಿ ಬೆಲೆಗಳ ಮಾಹಿತಿಗಳನ್ನು ನೀಡುತ್ತೇವೆ ಇದರ ಜೊತೆಗೆ ಮೂವತ್ತು ಸೆಕೆಂಡುಗಳ ಕಾಲ ನೀವು ಬಳಸುವ ಔಷಧಗಳು ಕೃಷಿ ಉತ್ಪನ್ನಗಳು ಹಾಗೂ ರೈತರಿಗೆ ಉಪಯುಕ್ತವಾಗುವ ಯಾವುದೇ ವಸ್ತುಗಳನ್ನು ಪ್ರಚಾರ ಮಾಡುತ್ತೇವೆ ಪ್ರತಿದಿನ ರೈತರಿಗೆ ತಲುಪುವಂತೆ ಮಾಡುತ್ತೇವೆ ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ನಮ್ಮ ದೂರವಾಣಿ ಸಂಖ್ಯೆ ಎಂಟು ಒಂಬತ್ತು ಏಳು ಸೊನ್ನೆ ಎರಡು ಒಂದು ನಾಲ್ಕು ಸೊನ್ನೆ ನಾಲ್ಕು ಮೂರು